ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮಾನವನ ಜನ್ಮ ಸಾರ್ಥಕತೆಯನ್ನು ಪಡಿಬೇಕು ಅಂದ್ರೆ ನಾವೆಲ್ಲರೂ ಏನಾಗಬೇಕು ಅಂಥೇಳಿ ಆ ದಾಸರು ಬರೀತಾರಂತಂದ್ರೆ, ನಾವೆಲ್ಲರೂ ಸಹಿತ ದಾಸರಾಗಬೇಕು ಅಂತ ಹೇಳಿ ಬರೀತಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಸೇವಕರಾಗಬೇಕು. ಹಂಗಾದ್ರೆ ಎದರ ದಾಸರಾಗಬೇಕು, ಯಾರ ಸೇವಕರಾಗಬೇಕು ಅನ್ನೋದನ್ನ ಕನಕದಾಸರು ಬಹಳ ಸುಂದರವಾಗಿ ತಮ್ಮ ಪದ್ಯದೊಳಗ ಬರ್ಕೊಂತ ಬರ್ತಾರ. ಹ್ಯಾಂಗೆ ನೀ ದಾಸನಾದಿ ಪ್ರಾಣಿ, ಹ್ಯಾಂಗೆ ನೀ ದಾಸನಾದಿ, ಹಿಂಗೆ ಸಂಸಾರದೊಳು ಮಂಗನಂದದಿ ಭಂಗ ಪಡುವವ ನೀನು, ಹ್ಯಾಂಗ ನೀ ದಾಸನಾದಿ. ನಾನು ಪರಮಾತ್ಮನಿಗೆ ಸೇವಕ ಆಗಬೇಕು, ಪರಮಾತ್ಮನ ದಾಸನ ಆಗಬೇಕು ಅಂತಂದ್ರೆ ನಮಗ ಹೆಂಗಿರ್ಬೇಕು, ಆ ಒಂದು ಏನು ದಾಸರಾಗಲಿಕ್ಕೆ ಯೋಗ್ಯತೆಗಳು ಏನಿರಬೇಕು ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ಬರೀತಾರ. ಸಂಸಾರದೊಳು ಮಂಗನಂದದಿ ಭಂಗ ಪಡುವವ ನೀನು, ಈ ಒಂದು ಹೆಂಡತಿ ಮಕ್ಕಳು ಅಂತಕ್ಕಂಥ ಒಂದು ಸಂಸಾರದೊಳಗ ಬಿದ್ದು ಮಂಗನ ರೀತಿಯೊಳಗ ಕುಣಿದಾಡ್ಕೊಂತ ನೀನು ಬದುಕನ್ನು ನಡೆಸುವಂತವ ನೀನು ಹೆಂಗ ದಾಸನಕ್ಕೀಪ. ಆಸೆಯ ಬಿಡಲಿಲ್ಲ ಕಾಸು ಗಳಿಸುವೆಯಲ್ಲ, ದೋಷಕ್ಕೆ ಗುರಿಯಾಗಿ ಹೇಸಿಕೆಯೊಳು ಬಿದ್ದು. ಆಸೆ ಅನ್ನೋದು ಏನೈತಿ ಅಂತಂದ್ರ ಅತಿಯಾದ ದುರಾಸೆ ಐತಿ. ಆಮೇಲೆ ದುಡ್ಡು ಗಳಿಸ್ತೀಯಲ್ಲ, ಎಲ್ಲ ಅಧರ್ಮದಿಂದನೇ ದುಡ್ಡು ಗಳಿಸ್ತಿ. ಅಧರ್ಮದಿಂದ ದುಡ್ಡು ಗಳಿಸಿ ದೋಷಕ್ಕೂ ಗುರಿಯಾಗ್ತಿ, ಪಾಪವನ್ನು ಏನ್ ಮಾಡ್ತಿ ಅಂದ್ರ ಗಳಿಸಾಕತ್ತಿದಿ. ಆದ್ದರಿಂದ ಪಾಪನೂ ಗಳಿಸ್ತಿ, ದೋಷನೂ ಅಂಟಿಸ್ಕೊಳ್ತತಿ. ಇಂಥವಾಗ ನಿನಗ ಹೆಂಗ ನೀ ದಾಸನಾಗಲಿಕ್ಕೆ ಯೋಗ್ಯನಾಗ್ತಿ? ತನುವು ನನ್ನದು ಎಂದು ತನಯ ಮಾನಿನಿಯರೇ ಇನಿತು ಎನಗೆ ಗತಿಯೆಂಬುದ ಮೂಡನೆ. ನನ್ನ ದೇಹ ನನ್ನದು, ನನ್ನ ಹೆಂಡತಿ ಮಕ್ಕಳು ಇವರೆಲ್ಲರೂ ನನ್ನವರು ಅಂತ ಹೇಳಿ ಆ ಭ್ರಮೆಯೊಳಗೆ ಬಿದ್ದು ಒದ್ದಾಡ್ತೀಯಲ್ಲಪ್ಪ ನೀನು, ಎಂತಹ ಹುಚ್ಚದಿ ನೀನು. ಇಷ್ಟು ಹುಚ್ಚು ತುಂಬಿಕೊಂಡಂತ ನೀನು ಹೆಂಗ ಪರಮಾತ್ಮನಿಗೆ ದಾಸನಾಗಲಿಕ್ಕೆ ಯೋಗ್ಯನಾಗ್ತಿದಿ ಅಂತ ಹೇಳಿ. ಕಾಲನ ದೂತರು ಕರುಣ ಸಂಪನ್ನರೇ, ಕಾಲ ವ್ಯರ್ಥವ ಕಳೆವ ಕೀಳ ಬುದ್ಧಿಯ ಪ್ರಾಣಿ. ಆ ಯಮನ ಒಂದು ಸಮಯ ಬಂದಂತಹ ಸಂದರ್ಭದೊಳಗ ಆ ಯಮನ ದೂತರು ಭಾಳ ಸಂಭಾಯ್ತರ ಅಂತ ಹೇಳಿ ತಿಳ್ಕೊಂಡಿನು. ಅವ್ರು ಕೊಡ್ತಕ್ಕಂಥ ಚಿತ್ರಹಿಂಸೆ ಏನಾದರೂ ಗೊತ್ತಾಗ್ಬಿಟ್ರೆ ನಾವು ಪ್ರತಿ ಕ್ಷಣವೂ ಸಹಿತ ಆ ಕಾಲನ್ಗೆ ಕಾಲ ಮಹಾಕಾಲನಾದ ಪರಮಾತ್ಮನ ನಾಮಸ್ಮರಣೆಯನ್ನ ಮರೆಯುವುದು ಸಾಧ್ಯವಿಲ್ಲ ಅಂತಕ್ಕಂಥದ್ದನ್ನ ದಾಸರು ನಮಗೇನ್ ಮಾಡ್ತಾರಂದ್ರ ಎಚ್ಚರಿಕೆಯ ಗಂಟೆಯನ್ನ ಕೊಡ್ತಾರ. ಅದಕ್ಕೆ ತಲೆಹುಡಿನಾಥ ನಾಯಂತೆ ಹಲವು ಬೀದಿಯಲ್ಲಿ ತಿರುಗಿ ಗೆಲುವಿನಿಂದ ಮೂಲ ಮನವನಳಿಯದೆ, ಆ ಒಂದು ಮನಸ್ಸಿನ ಚಂಚಲತೆಯನ್ನ ಅಳಿಯದೇನೆ ಏನ್ ಮಾಡ್ತೇವಂದ್ರ ಆ ತಲೆಯೊಳಗ ಹುಳವನ್ನು ತುಂಬಿಕೊಂಡಿರ್ತಕ್ಕಂಥ ಆ ಹುಚ್ಚು ಹಿಡಿದ ನಾಯಿ ಹೆಂಗ ಬೀದಿ ಬೀದಿ ತಿರುಗ್ತತಲ್ಲ, ಹಂಗ ನಾವೆಲ್ಲರೂ ಏನ್ ಮಾಡಕತ್ತೇವೆ ಅಂತಂದ್ರ ಬೀದಿ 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 ತಿರುಗಿ ನಮ್ಮ ಜೀವನದ ಅತ್ಯಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡಕತ್ತೇವಿ.
ಉದರ ಪೋಷಣೆಗಾಗಿ ಅಧಮರನು ಯೋಚಿಸುತ್ತ ಮದ ಗರ್ವವೆಂಬುದ ಬದಿಯಲ್ಲಿಟ್ಟುಕೊಂಡು, ಆ ಹೊಟ್ಟೆಪಾಡಿಗಾಗಿ ಏನು ಅಯೋಗ್ಯರಿರ್ತಾರಲ್ಲ ಅವ್ರು ಏನು ಹೇಳ್ತಾರ ಅದೆಲ್ಲ ಕೆಲಸವನ್ನ ಮಾಡಾಕತ್ತೇವಿ, ಮಾಡಬಾರದ ಕೆಲಸಗಳನ್ನು ಮಾಡಾಕತ್ತೇವಿ. ಅದು ಯಾರ ಕೆಲಸ ಅಂತಂದ್ರ ಅಯೋಗ್ಯರ ಕೆಲಸವನ್ನ ಮಾಡಾಕತ್ತೇವಿ. ಅದರಿಂದ ನಮಗೆ ಪಾಪನೂ ಬರ್ತತಿ. ಆಮೇಲೆ ಆ ಯೋಗ್ಯರ ಹಂತಲ ಏನಂದ್ರ ಮದ ಇರ್ತತಿ, ಗರ್ವ ಇರ್ತತಿ. ಆ ಮದ ಗರ್ವ ಇದ್ರೂ ಸಹಿತ ಅವರು ಒಂದು ಹೀನಾಯ ವೃತ್ತಿಗಳನ್ನ ಮಾಡಿ ನಮ್ಮ ಬದುಕನ್ನು ನಡ್ಸಾಕತ್ತೇವಲ್ಲ, ಇಂಥವ್ರು ನಾವು ಯಾವಾಗ ಆ ಪರಮಾತ್ಮನಿಗೆ ದಾಸರಾಗ್ಲಿಕ್ಕೆ ಯೋಗ್ಯರಾಗ್ತೀವಿ ಅಂತಕ್ಕಂಥದ್ದು. ಹಿರಿಯರ ನಿಂದಿಸಿ ಹರಿದಾಸರ ನೆನೆಸಿದಿ ಗುರುಮಂತ್ರವರಿಯದ ಮರಳ ಪಾಮರ ಪ್ರಾಣಿ. ಅದಕ್ಕ ಹಿರಿಯರನ್ನ ನಿಂದನೆ ಮಾಡಿ ಗುರುಮಂತ್ರವನ್ನು ಜಪ ಮಾಡಿದ್ರ ಫಲ ಸಿಗತೈತೇನೋ, ಅದು ಎಂದಿಗೂ ಸಾಧ್ಯವಾಗುವುದಿಲ್ಲ. ಅದಕ್ಕ ಹಿರಿಯರನ್ನ ನಾವು ಗೌರವದಿಂದ ಕಂಡಾಗ ಮಾತ್ರ ಗುರುಮಂತ್ರ ನಮಗ ಫಲವನ್ನ ಕೊಡ್ತತೆ ಹೊರತು ಅಲ್ಲಿ ತನಕ ನಮಗ ಫಲ ಸಿಗುವುದಿಲ್ಲ ಅಂತ. ಕಾಲು ಗೆಜ್ಜೆಯ ಕಟ್ಟಿ ಮೇಲೆ ಕರತಾಳ ಪಿಡಿದು ಶ್ರೀಲೋಲನ ಗುಣ ಪೊಗಳಿ ನಟಿಸದಲೇ. ಅದಕ್ಕೆ ನಾವು ದಾಸರಾಗಬೇಕು ಅಂದ್ರೆ ಏನ್ ಮಾಡ್ಬೇಕಂದ್ರ ಕಾಲಿಗೆ ಗೆಜ್ಜೆಯನ್ನ ಕಟ್ಟಿ ಕೈಯೊಳಗ ತಾಳವನ್ನ ಹಿಡಿದು ಶ್ರೀಲೋಲನಾಗಿರ್ತಕ್ಕಂಥ ಗುಣಗಾನವನ್ನ, ಆ ವಿಷ್ಣು ಪರಮಾತ್ಮನ ಗುಣಗಾನವನ್ನ ಮಾಡದ ನಮಗ ಏನಾಗುವುದಿಲ್ಲ ಅಂತಂದ್ರ ದಾಸತ್ವ ಬರುವುದಿಲ್ಲ. ಎಲ್ಲಿ ತನಕ ದಾಸತ್ವ ನಮಗ ಸಿಗುವುದಿಲ್ಲಲ್ಲ ಅಲ್ಲಿ ತನಕ ಪರಮಾತ್ಮನ ಒಲುಮೆ ನಮಗ ಆಗೋದಿಲ್ಲ ಅಂತಕ್ಕಂಥದ್ದು. ಅಂದ್ರ ಇದರ ಅರ್ಥ ಏನಪ್ಪಾ ಅಂದ್ರ ಮನಸ್ಸಿನ ಎಲ್ಲ ಚಂಚಲಗಳನ್ನ ದೂರ ಮಾಡಿ, ಆ ಮನಸ್ಸಿನ ಚಿತ್ತ ಚಾಂಚಲ್ಯವನ್ನ ದೂರ ಮಾಡಿ, ಈ ಒಂದು ಲೋಕದ ಭೋಗಗಳನ್ನ ತ್ಯಾಗ ಮಾಡಿ, ನಾನು ನನ್ನದು ಅಂತಕ್ಕಂಥ ವಿಷಯ ತ್ಯಾಗಗಳನ್ನ ಮಾಡಿ, ಎಲ್ಲವನ್ನ ತ್ಯಾಗ ಮಾಡಿ ಮನಸ್ಸಿನೊಳಗ ಆ ಬಿಂಬರೂಪಿ ಪರಮಾತ್ಮನ ಧ್ಯಾನವನ್ನ ಮಾಡಿದಾಗ, ನಾಮಸ್ಮರಣೆಯನ್ನ ಮಾಡಿದಾಗ ಮಾತ್ರ ನಮ್ಗ ಪರಮಾತ್ಮನ ಕೃಪೆಯಾಗ್ತತೆ ಹೊರತು ಅಲ್ಲಿ ತನಕ ಆಗೋದಿಲ್ಲ. ಇದು ಯಾವಾಗ ಬರ್ತತಿ ಅಂತಂದ್ರ ನಾವು ನಮ್ಮನ್ನ, ನಮ್ಮ ಅಖಂಡ ಎಲ್ಲ ನಮ್ಮ ಸರ್ವ ಸಂಪತ್ತನ್ನ, ಸರ್ವ ಸೌಭಾಗ್ಯವನ್ನ ದಾಸತ್ವದ ರೀತಿಯೊಳಗ ನಾವು ನಮ್ಮನ್ನ ನಾವು ಭಗವಂತನಿಗೆ ಅರ್ಪಣೆ ಮಾಡಿಕೊಂಡ್ರೆ ಮಾತ್ರ ನಮಗ ಪರಮಾತ್ಮನ ಒಲುಮೆ ಆಗ್ತತಿ ಅಂತಕ್ಕಂಥದ್ದನ್ನ ಕನಕದಾಸರು ಬಹಳ ಸುಂದರವಾಗಿ ಬರೀತಾರ. ಅದಕ್ಕೆ ಜಗತ್ತಿನೊಳಗ ಆ ಸರಾಯಿಗೆ ದಾಸರಾಗವ್ರದಾರ, ಚೀಟಿಗೆ ದಾಸರಾಗವ್ರದಾರ, ಚಟಕ್ಕ ದಾಸರಾಗವ್ರದಾರ, ಹೆಂಡ ಹೊಣ್ಣು ಹೆಣ್ಣು ಮಣ್ಣಿಗೆ ದಾಸರಾಗವ್ರದಾರ. ಆದ್ರ ನಿಜವಾಗಿಯೂ ಸಹಿತ ಪರಮಾತ್ಮನಿಗೆ ದಾಸರ ಆಗವರು ಬಹಳಷ್ಟು ಅಪರೂಪ, ಬಹಳ ವಿರಳ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.